Vinay ಮತ್ತು ಪ್ರತಾಪ್ ಅವರ ಸ್ನೇಹ ನೋಡಿ ವೀಕ್ಷಕರು ಪ್ರೇಕ್ಷಕರು ಏನ್ ಹೇಳಿದ್ರು ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ನಿಜಕ್ಕೂ ಇದು ಒಂದು ವಿಪರ್ಯಾಸ. ಇಂತಹ ಒಂದು ಸ್ನೇಹ ದಿಢೀರ್ ಆರಂಭವಾಗಿದ್ದೇ ಅಭಿಮಾನಿಗಳಿಗೆ ಒಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು. ಬನ್ನಿ ನೋಡ್ಕೊಂಬರೋಣ ಈ ವಿಡಿಯೋವನ್ನ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಆರಂಭದಿಂದ ನೋಡುತ್ತಿದ್ದ ಪ್ರೇಕ್ಷಕರು ಇದೀಗ ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಹೇ ಕ್ಯಾ ಹುವಾ ಎನ್ನುವಂತಹ ಸ್ಥಿತಿ ಈ ಒಂದು ಎಪಿಸೋಡ್ನಲ್ಲಿ ಸ್ಟಾರ್ಟ್ ಆಗಿದೆ. ಅಂಥದ್ದೇನಾಯ್ತು ಅಂತೀರಾ? ಬನ್ನಿ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಸಂಬಂಧಗಳಿಗೆ ಪರಸ್ಪರ ಬಗೆಗಿನ ಅಭಿಪ್ರಾಯಗಳಿಗೆ ಆಯಸ್ಸು ಬಹಳ ಕಡಿಮೆ. ಒಬ್ಬರನ್ನೊಬ್ಬರು ಗುದ್ದಿ ಕೆಡುವಷ್ಟು ಕೋಪ, ಸುದ್ದಿ, ಸಿಟ್ಟು ಹೊಂದಿರುವವರು ಸಹ ಇನ್ನೊಂದು ಟಾಸ್ಕ್ನಲ್ಲಿ ಒಬ್ಬರ ಕೈ ಕೈ ಇನ್ನೊಬ್ಬರ ಹಿಡಿದು ಒಟ್ಟಿಗೆ ಆಡಬೇಕಾಗುತ್ತದೆ. ಆದರೆ ಈ ಬಿಗ್ ಬಾಸ್ ಸೀಸನ್ನಲ್ಲಿ ಈ ದ್ವೇಷ ಪ್ರೀತಿ ಆಟ ತುಸು ಗಾಢವಾಗಿಯೇ ಇತ್ತು. ಆರಂಭದಿಂದಲೂ ವಿನಯ್ ಮತ್ತು ಸಂಗೀತ, ವಿನಯ್ ಹಾಗೂ ಡ್ರೋನ್ ನಡುವೆ ಜಗಳ ವೈಮನಸ್ಸು ನಡೆಯುತ್ತಲೇ ಇತ್ತು. ಆದರೆ ಫಿನಾಲೆ ಹಂತಕ್ಕೆ ಬಂದಾಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಯಾವುದು ಏನೇ ಆದರೂ ವಿನಯ್ ಹಾಗೂ ಸಂಗೀತ ಪರಸ್ಪರ ಗೆಳೆಯರಾಗುವುದಿಲ್ಲ. ವಿನಯ್ ಹಾಗೂ ಡ್ರೋನ್ ಪ್ರತಾಪ್ ಸಹ ಗೆಳೆಯರಾಗುವುದಿಲ್ಲ. ಒಬ್ಬರನ್ನ ನೋಡಿ ಒಬ್ಬರು ನಗುವುದಿಲ್ಲ ಎಂದು ಪ್ರೇಕ್ಷಕರು ಊಹಿಸಿದರು. ಹೀಗೆ ಊಹಿಸಲು ಪ್ರೇರೇಪಿಸುವ ಹಲವು ಇಂಟ್ರೆಸ್ಟ್ ಆದ ಘಟನೆಗಳು, ಜಗಳಗಳು ಇವರ ನಡುವೆ ನಡೆದಿದ್ವು. ಆದರೆ ಈಗ ಎಲ್ಲವೂ ಬದಲಾಗಿದೆ. ಈ ವಾರದ ಟಾಸ್ಕ್ ಆರಂಭವಾಗಿದ್ದಾಗಿನಿಂದಲೂ ಸಹ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ನಡುವೆ ಜೋರಾದ ಜಗಳವಾಗಿತ್ತು. ಕಳೆದ ಕೆಲ ವಾರದಿಂದ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದ ಕೋಪವನ್ನ ಈ ವಾರದ ಮೊದಲಲ್ಲೇ ಡ್ರೋನ್ ಪ್ರತಾಪ್ ಮೇಲೆ ಹರಿದು ಬಿಟ್ಟಿದ್ರು ವಿನಯ್. ಡ್ರೋನ್ ಪ್ರತಾಪ್ಗೆ ಅವಾಚ್ಯ ಶಬ್ದಗಳಿಂದ ಬಳಸಿ ಬೈದಿದ್ರು. ಪ್ರತಾಪ್ ಸಹ ವಿನಯ್ ವಿರುದ್ಧ ಸತತ ಆರೋಪಗಳನ್ನ ಮಾಡಿದ್ರು. ಇಬ್ಬರು ಕೂಡ ಇದು ಹೊಸತಲ್ಲ, ಆದರೆ ತಮ್ಮ ಅಗ್ರೆಷನ್ನಿಂದ ತಮಗೆ ಹಿನ್ನಡೆ ಆಗ್ತಿದೆ ಎಂಬುದನ್ನು ಅರಿತಿರುವ ವಿನಯ್ ಪ್ರತಾಪ್ ಬಳಿ ಕ್ಷಮೆ ಕೇಳಿದ್ರು. ಮಾತ್ರವಲ್ಲ, ಪ್ರತಾಪ್ ಜೊತೆ ಗೆಳೆತನ ಬೆಳೆಸಿ ಇಷ್ಟು ದಿನಗಳಲ್ಲಿ ಎಂದಿಗೂ ಇಲ್ಲದ ಆತ್ಮೀಯತೆಯನ್ನ ತೋರುತ್ತಿದ್ದಾರೆ. ಪ್ರತಾಪ್ ಸಹ ಇದಕ್ಕೆ ಸ್ಪಂದಿಸುತ್ತಿದ್ದಾರೆ. ಈ ಒಂದು ಎಪಿಸೋಡ್ ಬುಧವಾರ ನಡೆದಿದ್ದು, ವಿನಯ್ ಹಾಗೂ ಪರಸ್ಪರ ಅಕ್ಕಪಕ್ಕ ಮಲಿಕೊಂಡು ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ರು. ಮನೆಯ ಸದಸ್ಯರ ಬಗ್ಗೆ ವಿನಯ್ ಏನೇನೋ ಜೋಕ್ಗಳನ್ನ ಹೇಳಿ ಪ್ರತಾಪ್ ಅನ್ನು ಬಹುವಾಗಿ ನಗಿಸಿದ್ರು. ಡ್ರೋನ್ ಪ್ರತಾಪ್ ನಾಯಕತ್ವದ ಟಾಸ್ಕ್ ಬಂದಾಗಲೂ ಕೂಡ ಸಹ ವಿನಯ್ ಅವರನ್ನು ಆತ್ಮೀಯ ಗೆಳೆಯನಂತೆ ತಬ್ಬಿಕೊಂಡು ತಮಗೆ ಅವಕಾಶ ಕೊಡುವಂತೆ ಕೇಳಿಕೊಂಡ್ರು. ಆ ಬಳಿಕ ಟಾಸ್ಕ್ ಅನ್ನ ಯಾರು ಗೆಲ್ತಾರೆ ಎಂದು ಊಹಿಸುವಂತೆ ಬಿಗ್ ಬಾಸ್ ಕೇಳಿದಾಗಲೂ ಕೂಡ ಸಹ ಪ್ರತಾಪ್ ಅವರನ್ನ ಹೆಸರನ್ನೇ ಕೂಡ ತೆಗೆದುಕೊಂಡಿದ್ರು. ಆದರೆ ಇನ್ನು ವಿನಯ್ ವಿನಯ್ ಅವರು ಕೂಡ ಸಂಗೀತ ಪರಸ್ಪರ ಗೆಳೆಯರಾಗಿ ಕೆಲ ವಾರಗಳೇ ಆಗಿವೆ. ಕಾರ್ತಿಕ್ ಜೊತೆ ಸ್ನೇಹ ಮುರಿದುಕೊಂಡಿರುವ ಸಂಗೀತ ವಿನಯ್ ಜೊತೆ ತುಸು ಆತ್ಮೀಯರಾಗಿದ್ದಾರೆ. ಕಳೆದ ವೀಕೆಂಡ್ನಲ್ಲಿ ಮತ್ತೆ ಇಬ್ಬರು ತಮ್ಮ ಹಳೆಯ ವರಸೆ ತೋರಿಸಿದ್ದಾದ್ರೂ ಕೂಡ ಇವರ ಮತ್ತೆ ಇಬ್ಬರು ಗೆಳೆಯರಾದಂತಿದೆ. ಇಬ್ಬರು ಸಹ ನಗುತ್ತಾ ಪರಸ್ಪರ ಆತ್ಮೀಯ ಗೆಳತರಂತೆ ಮಾತನಾಡ್ತಾ ಇದ್ದಿದ್ದು ಕಂಡು ಬಂತು. ಇದನ್ನೆಲ್ಲ ನೋಡಿದ ಪ್ರೇಕ್ಷಕರು ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಹೇ ಕ್ಯಾ ಹುವಾ ಎನ್ನುತ್ತಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.